ಮೂರು ದಿನಗಳ ಗೋವಾ ಲೋಕೋತ್ಸವಕ್ಕೆ ಯಶಸ್ವಿ ಭವ್ಯ ಅಂತ್ಯ. ಗೋವಾ ಸರ್ಕಾರದ ಸಭಾಪತಿ ಮಾನ್ಯ ಶ್ರೀ ರಮೇಶ್ ತವಡಕರ ಸರ್ ಅವರ ಶ್ರೇಷ್ಠ ನಾಯಕತ್ವದಲ್ಲಿ 2024ರಲ್ಲಿ ಆಯೋಜಿಸಲಾದ ಗೋವಾ ಕಾಣಕೋಣ ಆಮಣೆಯ ಲೋಕೋತ್ಸವ ಮೂರು ದಿನಗಳ ಕಾಲ ವಿಜೃಂಭಣೆಯಿಂದ ನಡೆಯಿತು. ಈ ಉತ್ಸವ ಗೋವಾದ ಸಾಂಸ್ಕೃತಿಕ ಪರಂಪರೆ, ಕಲೆ ಹಾಗೂ ಪ್ರವಾಸೋದ್ಯಮವನ್ನು ಪ್ರೋತ್ಸಾಹಿಸಲು ವಿಶೇಷ ವೇದಿಕೆಯಾಗಿ ಕೆಲಸ ಮಾಡಿತು. ಉತ್ಸವದ ಪ್ರಮುಖ ಆಕರ್ಷಣೆಗಳಲ್ಲಿ ಸಾಂಸ್ಕೃತಿಕ ನೃತ್ಯ ಪ್ರದರ್ಶನಗಳು, ಸಂಗೀತ ಕಾರ್ಯಕ್ರಮಗಳು ಮತ್ತು ಸ್ಥಳೀಯ ಕಲಾಕಾರರ ಕಲಾಕೃತಿಗಳ ಪ್ರದರ್ಶನ ಸೇರಿವೆ. ದೇಶದ ವಿವಿಧ ಭಾಗಗಳಿಂದ ಬಂದ ಕಲಾವಿದರು ತಮ್ಮ ಅನನ್ಯ ಪ್ರತಿಭೆಗಳನ್ನು ಪ್ರದರ್ಶಿಸಿದರು. ಪ್ರವಾಸೋದ್ಯಮದ ಮಹತ್ವವನ್ನು ಒತ್ತಿಹೇಳಲು ವಿಶೇಷ ಮಾಲೆಗಳು, ಉಪನ್ಯಾಸಗಳು ಮತ್ತು ಮೇಳಗಳು ಏರ್ಪಡಿಸಲಾಗಿತ್ತು. ಈ ಮೂರು ದಿನಗಳ ಕಾರ್ಯಕ್ರಮದಲ್ಲಿ ಸಾವಿರಾರು ಮಂದಿ ಪಾಲ್ಗೊಂಡು ಗೋವಾದ ಸಾಂಸ್ಕೃತಿಕ ಸಂಸ್ಕಾರವನ್ನು ಅನುಭವಿಸಿದರು. ಇದು ಗೋವಾ ರಾಜ್ಯದ ವೈವಿಧ್ಯಮಯ ಸಂಸ್ಕೃತಿಯ ಕೀರ್ತಿಯನ್ನು ಮತ್ತೆ ಒತ್ತಿ ತೋರಿಸಿತು. ಮಾನ್ಯ ಶ್ರೀ ರಮೇಶ್ ತವಡಕರ ಸರ್ ಅವರ ಸಮರ್ಪಿತ ನೇತೃತ್ವದ ಈ ಕಾರ್ಯಕ್ರಮ ರಾಜ್ಯದ ಜನತೆಯ ಮನಸ್ಸು ಗೆಲ್ಲಲು ಶಕ್ತಿಯಾಗಿದೆ. ಇದು ಗೋವಾದ ಸಂಸ್ಕೃತಿಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಲುಪಿಸಲು ಸಹಕಾರಿಯಾಗಿದೆ. ಕುಣಬಿ ಸಮಾಜದ ಮಾಜಿ ಅಧ್ಯಕ್ಷ ಅಜಿತ್ ಮಿರಾಶಿ ಅವರು ಗೋವಾ ಸ್ಪೀಕರ್ ರಮೇಶ್ ತಾವಡ್ಕರ್ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸಿದ್ದಾರೆ. ವಿಭಿನ್ನ ರೀತಿಯಲ್ಲಿ ಲೋಕಸಭಾ ಕಾರ್ಯಕ್ರಮವನ್ನು ಆಯೋಜಿಸಿ ಬಂದ ಎಲ್ಲಾ ಜನರಿಗೆ ಉತ್ತಮ ವ್ಯವಸ್ಥೆಗಳನ್ನು ಕಲ್ಪಿಸಿರುವುದಕ್ಕಾಗಿ ಅವರು ಪ್ರಶಂಸಿಸಿದ್ದಾರೆ. ಜೊತೆಗೆ ಜೋಯಿಡಾ ತಾಲೂಕಿನ ಪರವಾಗಿ ರಮೇಶ್ ತಾವಡ್ಕರ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಿದ್ದಾರೆ.
ಗೋವಾದಲ್ಲಿ, ಗೋವಾ ಕಾಣಕೋಣದಲ್ಲಿ ಇವತ್ತು ನಡೆದಂಥ 3 ದಿನ ಲೋಕೋತ್ಸವ ಕಾರ್ಯಕ್ರಮಕ್ಕೆ ಜೋಯಿಡಾ ತಾಲೂಕಿನ ಕರ್ನಾಟಕ ರಾಜ್ಯದಲ್ಲಿ ಬಹುಸಂಖ್ಯಾತ ನಾವು ಅಲ್ಲಿ ಆಗಮಿಸಿದ್ದೇವೆ. ಸುಮಾರು 24 ವರ್ಷಗಳಿಂದ ಗೋವಾದಲ್ಲಿ ಕುಣಬಿ ಉತ್ಸವ ನಡೀತಾ ಇದೆ, ವಿಜೃಂಭಣೆಯಿಂದ ನಡೀತಾ ಇದೆ. ನಮ್ಮ ಜೋಯಿಡಾ ಭಾಗದ ಕುಣಬಿ ಜನರು, ಗಡಿ ಪ್ರದೇಶದಲ್ಲಿರುವಂಥ ಜನ ಈ ಉತ್ಸವಕ್ಕೆ ಸಮ್ಮೇಳನ ಭಾಗಿದ್ದಾರೆ. ಸುಮಾರು ಒಂದು 500ರಿಂದ 1000 ಜನ ಇಲ್ಲಿ ಸೇರಿದ್ದಾರೆ. ಅತಿ ವಿಜೃಂಭಣೆಯಿಂದ ಒಂದು ಈ ರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ಲೋಕೋತ್ಸವ ಏನ್ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಬೇರೆ ಬೇರೆ ದೇಶದ ರಾಜ್ಯಗಳಿಂದ, ಸುಮಾರು 12 ರಾಜ್ಯಗಳಿಂದ ಕಲಾ ತಂಡಗಳು ಹಾಗೂ ಬುಡಕಟ್ಟುಗಳು ತಮ್ಮ ತಮ್ಮ ಸಂಸ್ಕೃತಿಗಳ ಪ್ರದರ್ಶನಕ್ಕೆ ಬಂದಿದ್ದಾರೆ. ಹಾಗೂ ಇಲ್ಲಿನ MLA ಆದ ಗೋವಾ ರಾಜ್ಯದ ಸಭಾಧ್ಯಕ್ಷ ಸ್ಪೀಕರ್ ರಮೇಶ್ ತವಡ್ಕರ್ ಸರ್ ಅವರು ಅತ್ಯಂತ ವಿಭಿನ್ನವಾಗಿ ಈ ಕಾರ್ಯಕ್ರಮ ಆಯೋಜಿಸಿದ್ದಾರೆ ಮತ್ತು ಅವರು ಒಳ್ಳೆಯ ವ್ಯವಸ್ಥೆಯನ್ನು ಜನಕ್ಕೆ ಮಾಡಿದ್ದಾರೆ. ಅವ್ರಿಗೂ ನಮ್ಮ ಜೋಯಿಡಾ ತಾಲೂಕು ಸಮಸ್ತ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದ.
ಕಾರ್ಟೋಳಿ ಜೋಯಿಡಾದ ಆದಿವಾಸಿ ಕುಣಬಿ ಕಲಾ ಸಂಘದವರು ತಮ್ಮ ಕಲಾ ಪ್ರದರ್ಶನದ ಮೂಲಕ ಸಭೆಗಣವನ್ನು ಮಂತ್ರಮುಗ್ಧರನ್ನಾಗಿ ಮಾಡಿದರು. ಸಾಂಪ್ರದಾಯಿಕ ನೃತ್ಯ, ಸಂಗೀತ ಮತ್ತು ಪ್ರಾಕೃತಿಕ ಜೀವನ ಶೈಲಿಯ ಅನಾವರಣ ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯಾಗಿತ್ತು. ಕುಣಬಿ ಜನಾಂಗದ ಐತಿಹಾಸಿಕ ಹಾಗೂ ಸಾಂಸ್ಕೃತಿಕ ಪರಂಪರೆಯ ಸೊಗಸನ್ನು ಪ್ರೀತಿಯಿಂದ ಪ್ರದರ್ಶಿಸಿದ ಈ ತಂಡ ಪ್ರೇಕ್ಷಕರ ಕಣ್ಗಳಲ್ಲಿ ವಿಶಿಷ್ಟ ಚೆಲುವು ಮೂಡಿಸಿತು. ಈ ಕಲೆ ಪ್ರಾದೇಶಿಕ ವೈವಿಧ್ಯತೆಯ ಶ್ರೀಮಂತಿಕೆ ಮತ್ತು ಆದಿವಾಸಿ ಪರಂಪರೆಯ ಬದುಕುಳಿಕೆಗಾಗಿ ಮಹತ್ವದ ಸಂದೇಶವನ್ನು ಕೊಟ್ಟಿತು.